ನಮಸ್ಕಾರ. ಇವತ್ತು ಮತ್ತೊಂದು ವಿಷಯ ತೆಗೆದುಕೊಂಡು ಮಾತಾಡೋಣ ಅಂಥೇಳಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ಕ್ರಯಪತ್ರ ಮತ್ತು ಕ್ರಯ ಒಪ್ಪಂದ ಪತ್ರ, ಇದರಲ್ಲಿ ನಮೂದಾಗಿರ್ತಕ್ಕಂಥ ಆಸ್ತಿಯ ಬೆಲೆ ಇದೆಯಲ್ಲ, ಅದರ ಸ್ಥಿತಿ ಏನು, ಕಾನೂನು ಆ ಬಗ್ಗೆ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಯಾವುದೇ ಆಸ್ತಿನ ನಾವು ಕೊಳ್ಳೋಕ್ಕೆ ಹೋದಾಗ, ಯಾರೇ ಆದರೂ ಕೊಳ್ಳೋಕ್ಕೆ ಹೋದಾಗ, ಯಾವುದೇ ಥರದ ಆಸ್ತಿ ಇರ್ಬೋದು, ಅದಕ್ಕೆ ಸಾಮಾನ್ಯವಾಗಿ ಏನು ಮಾಡ್ತಾರೆ, ಒಂದು ಅಗ್ರಿಮೆಂಟ್ ಮಾಡ್ತಾರೆ, ಕ್ರಯ ಒಪ್ಪಂದ, ಅಗ್ರಿಮೆಂಟ್ ಫಾರ್ ಸೇಲ್ ಮಾಡ್ಕೊಳ್ತಾರೆ. ಅದು ಇವ್ರಿಗೆ ಹಣ ಹೊಂದ್ಸೋಕ್ಕೆ ಟೈಮ್ ಬೇಕು ಅಂತಲೋ ಅಥವಾ ಕೆಲವು ದಾಖಲೆಗಳನ್ನು ಮಾರೋರು ಕೊಡಬೇಕು ಅಂತಲೋ ಆ ಕಾರಣಕ್ಕೆ, ಆಯಿತಾ, ಒಟ್ಟು ಒಂದು ಟೈಮೇ ತೊಗೊಳ್ತಾರೆ, ಅಗ್ರಿಮೆಂಟ್ ಮಾಡ್ತಾರೆ, ಇಷ್ಟು ಅದಕ್ಕೆ ಬೆಲೆ ಅಂತ ಗೊತ್ತು ಮಾಡ್ತಾರೆ, ಒಂದಿಷ್ಟು ಅಡ್ವಾನ್ಸ್ ಕೊಡ್ತಾರೆ, ಇನ್ನೊಂದಿಷ್ಟಕ್ಕೆ ಸಮಯ ಕೇಳ್ತಾರೆ, ಇಷ್ಟು ದಿವಸದೊಳಗೆ ನಾನು ಕೊಡೋಕ್ಕೆ ರೆಡಿ ಇದ್ದೀನಿ ಬಾಕಿ ಹಣನ, ತಾವು ಎಲ್ಲ ದಾಖಲೆ ತೊಗೊಂಡು ಬಂದು ತೋರಿಸಿ ನನಗೆ ಕ್ರಯಪತ್ರ ನಾನು ಮಾಡ್ಕೋಬೋದು ಅಂಥೇಳಿ ಒಂದು ನಿಗದಿ ಮಾಡಿರ್ತಾರೆ, ಡೇಟ್ ನಿಗದಿ, ಸಮಯ ನಿಗದಿ ಮಾಡಿರ್ತಾರೆ, ಆಯಿತಾ. ಆಮೇಲೆ ಬೇಕಾದ್ರೆ ಅವರು ಆ ಸಮಯದಲ್ಲಿ ಆಗದವರು ಇಬ್ಬರು ಪರಸ್ಪರ ಒಪ್ಪಿ ಅಗ್ರಿಮೆಂಟನ್ನು ಮುಂದುವರಿಸ್ಬೋದು, ಎಕ್ಸ್ಟೆಂಡ್ ಮಾಡ್ಬೋದು, ರಿನ್ಯೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಒಪ್ಕೊಂಡ್ರೆ ತಮ್ಮ ಲೇಟ್ರೋ ಆ ಡೇಟ್ರೋ ಮಾಡಬೇಕು. ಮತ್ತೊಂದು ವಿಷಯ ಏನಂದರೆ, ಸಾಮಾನ್ಯವಾಗಿ ಯಾವ ಅಗ್ರಿಮೆಂಟ್ ಮಾಡಿಕೊಂಡ್ರು ಅದರಲ್ಲಿ ಒಂದು ಬೆಲೆ ತೋರಿಸಿರ್ತಾರೆ, ಅದೇ ನಿಜವಾದ ಬೆಲೆ ಇವರು ಮಾರೋದಕ್ಕೆ ಮತ್ತು ಕೊಳ್ಳೋದಕ್ಕೆ ತೀರ್ಮಾನವಾಗಿರ್ತಕ್ಕಂಥ ಬೆಲೆ. ಸಪೋಸಿಂಗ್ ಒಂದು 10 ಲಕ್ಷ ತೋರಿಸಿದ್ರು ಅಂತ ಇಟ್ಕೊಳ್ಳಿ, ಆಯಿತಾ. ಸೇಲ್ ಡೀಡನ್ನು 10 ಲಕ್ಷಕ್ಕೆ ಮಾಡಿಸ್ತಾರಾ, 10 ಲಕ್ಷಕ್ಕೆ ವ್ಯವಹಾರ ಆಗಿ ತೋರಿಸ್ತಾರಾ? ಇಲ್ಲ. ಇಲ್ಲೇನಾಗಿದೆ, ಎಷ್ಟು ಲಕ್ಷದ ಬೆಲೆ ಅದಕ್ಕೆ ಕಟ್ತಿರೋ ಅಷ್ಟು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕಾಗುತ್ತೆ ನೀವು. ಅದನ್ನು ಉಳಿಸೋಕ್ಕೋಸ್ಕರ ಕಮ್ಮಿ ತೋರಿಸ್ತಾರೆ ಒಂದು. ಎರಡನೇದಾಗಿ ಇನ್ಕಮ್ ಟ್ಯಾಕ್ಸು ಸಮಸ್ಯೆ ಇದೆಯಲ್ಲ, ತೆರಿಗೆ ಕೊಡಬೇಕಾಗತ್ತೆ, ಅದು ಕೊಳ್ಳೋರ್ದು ಇರ್ಬೋದು, ಮಾರೋರ್ದು ಇರ್ಬೋದು, ಎರಡು ವಿಷಯಗಳು ಅಡಕವಾಗಿರುತ್ತೆ. ಆದ್ದರಿಂದ ಸಾಮಾನ್ಯವಾಗಿ SR valuation ಅಂತೀವಲ್ಲ, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್, ಅದು ಸರ್ಕಾರ ಏನು ನಿಗದಿ ಮಾಡಿರುತ್ತೆ ಅಷ್ಟು ಮಾತ್ರ ತೋರಿಸ್ತಾರೆ, ಅಥವಾ ಅದಕ್ಕಿಂತ ಒಂದು ಸ್ವಲ್ಪ 10-20 ಸಾವಿರ ಅಥವಾ 50,000 ಜಾಸ್ತಿ ತೋರಿಸ್ಬೋದು, ಆಯಿತಾ. ಆ ರೀತಿ ಬರೆದ್ಬಿಟ್ಟು ರಿಜಿಸ್ಟರ್ ಮಾಡಿಕೊಡ್ತಾರೆ, ಆಯಿತಾ. ಈ ರೀತಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಹಕ್ಕು ರಿಜಿಸ್ಟರ್ ಆದ ತಕ್ಷಣ ಹಕ್ಕು ಬರುತ್ತೆ, ಹಕ್ಕಿದ್ದವ್ರು ಮಾರಿದರೆ ಹಕ್ಕು ಬಂದೇ ಬರುತ್ತೆ, ಆಮೇಲೆ ಖಾತೆ ಮಾಡಿಸ್ಕೊಂಡು ಅನುಭವಿಸ್ತಕ್ಕಂಥದ್ದು ಇದ್ದೇ ಇದೆ. ಆದರೆ ನಾನು ಹೇಳಕ್ಕೆ ಹೊರಟಿರ್ತಕ್ಕಂಥದ್ದು ಇವತ್ತು, ಈಗ ಅಗ್ರಿಮೆಂಟಲ್ಲಿ ಕ್ರಯ ಒಪ್ಪಂದದಲ್ಲಿ ಒಂದು ಅಮೌಂಟನ್ನು ತೋರಿಸಿ, ಒಂದು ಬೆಲೆ ತೋರಿಸಿ, ಕ್ರಯಪತ್ರದಲ್ಲಿ ಕಮ್ಮಿ ಮಾಡಿಕೊಂಡ್ರೆ ಗೊತ್ತಾಯ್ತಾ, ನಾಳೆ ಇವರಿಬ್ಬರಿಗೆ ಜಟಾಪಟಿ ಆದರೆ, ಯಾವುದೇ ಕಾರಣಕ್ಕೆ ಡಿಸ್ಪ್ಯೂಟ್ ಬಂದರೆ ಯಾರಿಗೆ, ಈ ಮಾರಿದವರಿಗೆ ಕೊಂಡವರಿಗೆ, ಆಗ ಅಗ್ರಿಮೆಂಟಲ್ಲಿದ್ದ ಹಣವನ್ನು ವಸೂಲು ಮಾಡ್ಕೋಬೋದೇ ಅನ್ನುವಂಥ ಪ್ರಶ್ನೆ. ಈ ಬಗ್ಗೆ ಬೇಕಾದಷ್ಟು high court, supreme court decisions ಎಲ್ಲ ಇದೆ. ಈಗ ಈ ಪೊಸಿಷನ್ ಸೆಟ್ಲಾಗಿದೆ. ಏನಂದರೆ, ನೀವು ಅಗ್ರಿಮೆಂಟ್ ಮಾಡಿಕೊಂಡು ಸೇಲ್ ಡೀಡ್ ಆಗೋ ತನಕ ಅಗ್ರಿಮೆಂಟಿಗೆ ಬೆಲೆ, ಅಗ್ರಿಮೆಂಟೇ ಪರಮೋಚ್ಚ. ಅದರಲ್ಲಿ ಏನು ಟರ್ಮ್ಸ್ ಒಪ್ಕೊಂಡಿದ್ದೀರಾ, ಏನು ಷರತ್ತುಗಳನ್ನ ಒಪ್ಕೊಂಡಿದ್ದೀರಾ ಅಂತಕ್ಕಂಥದ್ದು ಮುಖ್ಯವಾಗುತ್ತೆ. ಅದರ ಜಾಗದಲ್ಲಿ ಕ್ರಯಪತ್ರ ಬಂದರೆ ಅಗ್ರಿಮೆಂಟ್ ಫಾರ್ ಸೇಲು ಅಂದರೆ ಕ್ರಯ ಒಪ್ಪಂದಕ್ಕೆ ಯಾವುದೇ ಬೆಲೆ ಇರೋದಿಲ್ಲ. ಆ ಸ್ಥಾನವನ್ನು ಕ್ರಯಪತ್ರ ಆಕ್ರಮಿಸ್ಕೊಂಡ್ಬಿಡುತ್ತೆ, ಪರಮೋಚ್ಚ ದಾಖಲೆ ಆಗುತ್ತೆ. ಅದು ಅಂತಿಮ ದಾಖಲೆ. ಅದು ಒಬ್ಬರ ಹಕ್ಕನ್ನು ಮತ್ತೊಬ್ಬರಿಗೆ ವರ್ಗಾಯಿಸುವಂತಹ ಒಂದು ಪ್ರಕ್ರಿಯೆ, ಆ ಒಂದು ದಾಖಲೆ ಅದು. ಆಯಿತಾ? ಈಗ ಕ್ರಯಪತ್ರ ಆದ ತಕ್ಷಣ ಕ್ರಯಪತ್ರದಲ್ಲಿ ಏನು ಬರೆದಿದ್ದೀರೋ ಅದೇ ಅಮೌಂಟು ಫೈನಲ್ಲು. ನಾಳೆ ನೀವು ಕೋರ್ಟಿಗೆ ಹೋಗಿ ಈ ಆಸ್ತಿ ಬೇಡ ಅಥವಾ ಏನೋ ಒಂದು ಡಿಫ್ರೆನ್ಸ್ ಬಂತು, ಒಂದು ವ್ಯಾಜ್ಯ ಆಯಿತು, ಡಿಸ್ಪ್ಯೂಟ್ ಆಯಿತು ಅಂತ ಕೋರ್ಟಿಗೆ ಹೋದರೆ, ಗೊತ್ತಾಯ್ತಾ? ಅಥವಾ ಅದು ಅಕ್ವೈರ್ ಆದರೆ ಭೂಮಿ, ನಿಮಗೆ ಬರ್ತಕ್ಕಂಥದ್ದು ಮೂಲ ಬೆಲೆ ಏನಿದೆ ಅದು ಮಾತ್ರ ಬರುತ್ತೆ. ಗೊತ್ತಾಯ್ತಾ? ಈಗ ನೀವು ಕೋರ್ಟಲ್ಲಿ ಹೋಗಿ ಮಾರಿದವರಿಂದ ನಿಮಗೆ 10 ಲಕ್ಷ ಬರಬೇಕು ಅಂದರೆ, ಅಲ್ಲಪ್ಪ ನೀವು 10 ಲಕ್ಷ ಅಂತ ಎಲ್ಲಿ ತೋರಿಸಿದ್ದೀರಾ? ತೋರಿಸೇ ಇಲ್ವಲ್ಲ. ಒಂದು ವೇಳೆ ಅಗ್ರಿಮೆಂಟ್ ತೊಗೊಂಬಂದು ತೋರಿಸಿದ್ರು ಕೂಡ ಆ ಒಂದು ವಸೂಲು ಮಾಡ್ಕೊಳ್ಳೋಕೆ ಬರೋದಿಲ್ಲ. ಕ್ರಯಪತ್ರದಲ್ಲಿ ಏನು ಮೆನ್ಷನ್ ಮಾಡಿರ್ತೀರ ಅದೇ ಬೆಲೆ ಕೊಟ್ಟಿರ್ತಕ್ಕಂಥದ್ದು ಅನ್ನೋ ತೀರ್ಮಾನಕ್ಕೆ ಕಾನೂನು ಬರುತ್ತೆ. ಗೊತ್ತಾಯ್ತಾ? ಒಂದು. ಆದರೆ ಇನ್ನೊಂದು ವಿಷಯ ತಿಳ್ಕೊಬೇಕು ನೀವು. ಈ ಅಗ್ರಿಮೆಂಟಲ್ಲಿ ಬರೆದಂಥ ಹಣವನ್ನು ನಾನು ವಸೂಲು ಮಾಡ್ಕೋಬೇಕು, ನಾಳೆ ನಮ್ಮಿಬ್ಬರಿಗೂ ವ್ಯತ್ಯಾಸ ಬಂದರೆ ಯಾವುದೇ ಕಾರಣಕ್ಕೂ ಅಂದರೆ ಅಲ್ಲಿ ನಿರ್ದಿಷ್ಟವಾಗಿ ಅಗ್ರಿಮೆಂಟಲ್ಲಿ ಬರ್ಕೊಂಡಿರಬೇಕು. ಇವತ್ತು ನಾನು 10 ಲಕ್ಷ ಕೊಟ್ಟಿದ್ದೀನಿ, 10 ಲಕ್ಷಕ್ಕೆ ಇದನ್ನು ಖರೀದಿ ಮಾಡ್ತಾಯಿದ್ದೀನಿ, ಕ್ರಯಪತ್ರವನ್ನು ಇಷ್ಟಕ್ಕೆ ಬರ್ಕೊಳ್ತಾ ಇದ್ದೀವಿ, ಡಿಫ್ರೆನ್ಸ್ ಅಮೌಂಟ್ 7 ಲಕ್ಷ ಅಂತ ತೋರಿಸ್ತಾ ಇಲ್ಲ. ಆ ಒಂದು ವೇಳೆ ನನ್ನ ನಿಮ್ಮ ಮಧ್ಯೆ ಯಾವುದಾರ ಡಿಸ್ಪ್ಯೂಟ್ ಆದರೆ, ವ್ಯತ್ಯಾಸಗಳಾದರೆ 10 ಲಕ್ಷವನ್ನು ಬಡ್ಡಿ ಸಮೇತ ಕೊಡಬೇಕಾಗತ್ತೆ ನೀವು ಅಂತ ಬರ್ಕೊಂಡಿದ್ದರೆ, ಆಗ ನೀವು ಕ್ರಯಪತ್ರಕ್ಕಿಂತ ಹೆಚ್ಚಿನ ಹಣವನ್ನು, ಅಂದರೆ ಅಗ್ರಿಮೆಂಟಲ್ಲಿ ಬರೆದಂಥ ಹಣವನ್ನು ಕ್ಲೈಮ್ ಮಾಡ್ಬೋದು, ಇಲ್ದವ್ರು ಕ್ಲೈಮ್ ಮಾಡೋಕ್ಕೆ ಬರಲ್ಲ. ಇದು ನಿಮಗೆ ಜ್ಞಾಪಕ ಇರಲಿ. ನೀವು ಕ್ರಯಪತ್ರವೇ ಅಂತಿಮವಾಗತ್ತೆ, ಕ್ರಯಪತ್ರಕ್ಕಿಂತ ನಂತರದ ಡಾಕ್ಯುಮೆಂಟ್ ಯಾವುದೂ ಇಲ್ಲ. ಎಲ್ಲ ವಿಷಯಗಳಲ್ಲೂ ಯಾವುದೇ ಸಂದರ್ಭದಲ್ಲೂ ಕೋರ್ಟ್ಗಳು ಗಮನ ಹರಿಸ್ತಕ್ಕಂಥದ್ದು ಮತ್ತು ಇಂಪಾರ್ಟೆನ್ಸ್ ಕೊಡ್ತಕ್ಕಂಥದ್ದು ಯಾವುದಕ್ಕೆ ಅಂದರೆ ಕ್ರಯಪತ್ರದ ಬರೆದಿರ್ತಕ್ಕಂಥ ಹಣ ಅಥವಾ ಕನ್ಸಿಡ್ರೇಷನ್ ಅಮೌಂಟು ಅದೇ ಫೈನಲ್ಲು. ಅದರ ಹಿಂದಕ್ಕೆ ಕೋರ್ಟ್ಗಳು ಹೋಗಲ್ಲ. ಅದನ್ನ ಹೇಳ್ದಂಗೆ ಸ್ಪೆಸಿಫಿಕ್ಕಾಗಿ ನಿರ್ದಿಷ್ಟವಾಗಿ ಆ ಬಗ್ಗೆ ನೀವು ಯಾವುದಾದ್ರೂ ಒಪ್ಪಂದವನ್ನು ಮಾರೋರ ಹತ್ರ ಅಥವಾ ಮಾರೋರು ಕೊಳ್ಳೋರು ಮಾಡಿಕೊಂಡಿದ್ದರೆ ಆಗ ನೀವು ಅದನ್ನು ಜಾರಿಗೆ ತರ್ಬೋದು. ಅವ್ರು ಕೊಡಲ್ಲ ಅಂದರೆ ದಾವ ಹಾಕ್ಬೋದು. ಗೊತ್ತಾಯ್ತಾ? ಈ ಸಂದರ್ಭವನ್ನು ಬಿಟ್ಟರೆ ಸಾಮಾನ್ಯವಾಗಿ ನಾವೆಲ್ಲ ಮಾಡ್ಕೊಳ್ಳೋಂಥ ಸಂದರ್ಭ ಆದರೆ ನೀವು ಕ್ರಯ ಒಪ್ಪಂದದಲ್ಲಿ ಏನು ಬರೆದಿದ್ದೀರಾ ಆ ಅಮೌಂಟನ್ನು ಕೇಳೋಕ್ಕೆ ಬರಲ್ಲ, ಅದು ಕೊಟ್ಟಿದ್ದೀರಿ ಅಂಥೇಳಿ ಕಾನೂನು ಭಾವಿಸೋದಿಲ್ಲ. ನೀವೇನು ಕ್ರಯಪತ್ರದಲ್ಲಿ ಕೊಟ್ಟಿದ್ದೀರಾ ಅದೇ ಹಣ ಅಂತಿಮ, ಅದೇ ಒಂದು ಆಸ್ತಿಯ ಬೆಲೆ ಅಂಥೇಳಿ ಕಾನೂನು ತೀರ್ಮಾನ ಮಾಡುತ್ತೆ. ಈ ಬಗ್ಗೆ ಸಾಮಾನ್ಯವಾಗಿ ಜನಗಳಿಗೆ ಗೊತ್ತಿರುತ್ತೆ, ಆದರೆ ಕಾನೂನು ಏನು ಹೇಳುತ್ತೆ ಅಂತಕ್ಕಂಥದ್ದು ಗೊತ್ತಿರಲ್ಲ. ಆದ್ದರಿಂದ ಇದು ಭಾಳ ಸಣ್ಣ ವಿಷಯ, ಜನಜನಿತವಾದರೂ ಮತ್ತು ಜನಗಳಿಗೆ ಸಾಮಾನ್ಯ ತಿಳುವಳಿಕೆ ಇದ್ದರೂ ಕೂಡ ಕಾನೂನು ಏನು ಹೇಳುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಆ ಕಾನೂನಿನ ಸ್ಥಿತಿಯನ್ನು, ಅಂದರೆ ಕಾನೂನು ಏನು ಹೇಳುತ್ತೆ ಗೊತ್ತಾಯ್ತಾ? ಈ ರೀತಿ ಅಗ್ರಿಮೆಂಟಲ್ಲಿ ನಾವು ಬರ್ಕೊಂಡಂಥ ಒಂದು ಹಣವನ್ನು ವಸೂಲು ಮಾಡಬಹುದೇ? ನಾಳೆ ಈ ಆಸ್ತಿ ಎಷ್ಟಕ್ಕೆ ಮಾರಾಟವಾಯಿತು ಅಂದರೆ ಅಗ್ರಿಮೆಂಟಲ್ಲಿ ಬರ್ಕೊಂಡಂಥ ಹಣ ಮುಖ್ಯವಾಗುತ್ತೋ ಅಥವಾ ಕ್ರಯಪತ್ರದಲ್ಲಿ ಬರ್ಕೊಂಡಂಥ ಹಣ ಮುಖ್ಯವಾಗುತ್ತೋ ಬೆಲೆ ಅಂತಕ್ಕಂಥ ಪ್ರಶ್ನೆ ಬಂದಾಗ ಕ್ರಯಪತ್ರದಲ್ಲಿ ಬರೆದುಕೊಂಡಂಥ ಕ್ರಯದ ಹಣವೇ ಮುಖ್ಯವಾಗುತ್ತೆ, ಅದೇ ಅಂತಿಮವಾಗುತ್ತೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ನೀವೇನಾದರೂ ವಿಶೇಷವಾದ ಷರತ್ತುಗಳನ್ನು ಅಗ್ರಿಮೆಂಟ್ ಫಾರ್ ಸೇಲಲ್ಲಿ ಅಥವಾ ಕ್ರಯೋಪಂದದಲ್ಲಿ ಬರ್ಕೊಂಡಿದ್ರೆ ಆಗ ಅದನ್ನು ಜಾರಿಗೆ ತರ್ಬೋದು, ಇಲ್ಲದವರು ಜಾರಿಗೆ ತರಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.